ಮಕ್ಕಳೇ, ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರು ಇದನ್ನು ನಾನು ಬ್ಲ್ಯಾಕ್ ವೈಟ್ ಬೋರ್ಡಲ್ಲಿ ಮಾಡೋಣ ಅಂತ ಯೋಚನೆ ಮಾಡಿದೆ. ಯಾಕೆಂತಂದರೆ ನಾನೇ ನನ್ನ ವೀಡಿಯೋ ನೋಡಿ ನೀವೇನು ಹೇಳಲಿಲ್ಲ, ಬಟ್ ನನಗನ್ನಿಸ್ತು ಇದಕ್ಕಿಂತ ಮೋರ್ ಎಫೆಕ್ಟಿವ್ ಆಗಿರುತ್ತೆ ಬೋರ್ಡಲ್ಲಿ ಮಾಡಿದ್ರೆ ಅನಿಸುತ್ತು. ಪ್ರತ್ಯೇಕವಾಗಿ ನನಗೆ ನಿಮಗೆ ಕೋನಗಳನ್ನ ತಿಳಿಸ್ಬೇಕಾದ್ರೆ, ಇಲ್ಲ, ಇದು ಲಾಸ್ಟ್ ಎಕ್ಸಸೈಸ್ ಮಕ್ಕಳೇ, ಇದರದ್ದು ವೃತ್ತದು. ಆಗ ಪ್ರಶ್ನೆಯನ್ನು ಓದ್ಕೊಳ್ಳಿ. ಮೊದಲನೇ ಪ್ರಶ್ನೆ, ಓ ಕೇಂದ್ರವಿರುವ ವೃತ್ತದಲ್ಲಿ ಬಿ ಒ ಸಿ ಮೂವತ್ತು ಡಿಗ್ರಿ, ಎ ಒ ಬಿ ಅರವತ್ತು ಡಿಗ್ರಿ ಇರುವಂತೆ ಎ ಬಿ ಸಿಗಳು ಮೂರು ಬಿಂದುಗಳು. ಕಂಸ ಎ ಬಿ ಸಿಯನ್ನು ಹೊರತುಪಡಿಸಿ ಡಿಯು ವೃತ್ತದ ಮೇಲಿನ ಮತ್ತೊಂದು ಬಿಂದುವಾದರೆ ಕೋನ ಎ ಡಿ ಸಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಚಿತ್ರ ಹೀಗೆ ಕೊಟ್ಟಿದ್ದಾರೆ, ಒಂದು ವೃತ್ತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಇದು ವೃತ್ತ ಕೇಂದ್ರ ನೋಡಿ, ಅಲ್ಲಿ ಕೊಟ್ಟಿರೋದು ಎ ಬಿ ಸಿ ಅನ್ನು ಹೊರತುಪಡಿಸಿ ಎ ಬಿ ಸಿ ಇದನ್ನು ಸೇರಿಸಿದರೆ ಎ, ಇದು ಎ ಬಿ ಸಿ ಅನ್ನು ಹೊರತುಪಡಿಸಿ ಡಿಯು ವೃತ್ತದ ಮೇಲಿನ ಮತ್ತೊಂದು ಬಿಂದು, ಇಲ್ಲಿ ಡಿಯು ವೃತ್ತದ ಮೇಲಿನ ಮತ್ತೊಂದು ಬಿಂದು ಅಂತ ಕೊಟ್ಟಿದ್ದಾರೆ. ಇದನ್ನು ಇದನ್ನು ಸೇರಿಸಿದ್ದಾರೆ ನೋಡಿ. ಇದನ್ನು ಹೇಳಿದ ಉದ್ದೇಶ ಕರೆಕ್ಟಾಗಿ ನೋಡ್ಕೋಬೇಕು. ಓಕೆ, ಚಿತ್ರ ಹೀಗಿದೆ. ಇದು ಒಂದು ಏನು ಕಂಸ ಅಲ್ವಾ, ಇದೊಂದು ಕಂಸ, ಇದರಿಂದ ಆದಂತಹ ಕೋನ ಇದು, ಅರ್ಥ ಆಯ್ತಲ್ವಾ? ಅದೇ ಥರ ಅದೇ ಕಂಸದಿಂದ ಆದಂತಹ ಕೋನ ಇದು. ನೀವು ಕಲ್ತಿದ್ದೀರಾ, ಏನಂತ ಕಲ್ತಿದ್ದೀರಾ? ಈ ಕೋನ ಈ ಕೋನದ ಎರಡರಷ್ಟು ಇರ್ತದೆ, ಡಬಲ್ ಇರ್ತದೆ ಅಲ್ವಾ? ಇದನ್ನು ಕಲ್ತಿದ್ದ ವೃತ್ತ ಇತ್ತೆ ಅಂತ ಹೇಳಿದ್ರೆ ಇದು ಸೆಂಟರ್ ಆಫ್ ಸರ್ಕಲ್ ಆದರೆ ಈ ರೀತಿ ಈ ರೀತಿ ಇದ್ರೆ ಈ arc, okay, subs
Angle at the center is double the double ಯಾವುದ್ರದ್ದು angle subtended at the same arc at the circumference. ಆಗ ಇಲ್ಲಿ ಡಬಲ್ ಆಗಿರ್ತದೆ ಸೆಂಟ್ರಲ್ಲಿ.
ಇರುವಂಥದ್ದು ಸೆಂಟ್ರಲ್ ಇರುವಂಥದ್ದು ಈ ಸರ್ಕಂಫರೆನ್ಸ್, ಸರ್ಕಂಫರೆನ್ಸ್ ಅಂತಂದ್ರೆ ಪರಿಧಿಯ ಮೇಲಿರುವುದಕ್ಕಿಂತ ಡಬಲ್ ಇರ್ತದೆ. ಇಲ್ಲಿ ಮೂವತ್ತು ಡಿಗ್ರಿ ಇದ್ರೆ ಇಲ್ಲಿ ಅರವತ್ತು ಡಿಗ್ರಿ ಇರ್ತದೆ ಅಂತ ನೀವು ಕಲ್ತಿದ್ದೀರಾ ಅಲ್ವಾ? ಈಗ ಅಲ್ಲಿ ಕೇಳಿರೋದೇನಂತ ಹೇಳಿದ್ರೆ ಕೋನ, ಮತ್ತೊಂದು ಕೋನ ಎ ಡಿ ಸಿ ಅನ್ನು ಒಂದು ಕೊಟ್ಟಿದ್ದಾರೆ, ಎ ಒ ಬಿ ಕೊಟ್ಟಿದ್ದಾರೆ, ಎ ಒ ಬಿ ಇದನ್ನ ಕೊಟ್ಟಿದ್ದಾರೆ ಅರವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಓ ಸಿ ಈ ಕೋನ ಕೊಟ್ಟಿದ್ದಾರೆ, ಬಿ ಒ ಸಿ ಎಷ್ಟು ಡಿಗ್ರಿ ಕೊಟ್ಟಿದ್ದಾರೆ, ಮೂವತ್ತು ಅಂತ ಕೊಟ್ಟಿದ್ದಾರೆ ಅಲ್ವಾ? Next A O B, A O B ಇದನ್ನೆಷ್ಟು ಕೊಟ್ಟಿದ್ದಾರೆ, ಅರವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನಮ್ಗೇನು ಗೊತ್ತು, ಈ ಕೋನ ಇಲ್ಲಿ ಒಂದು ಲೈನ್ ಹಾಕಿದ್ದಾರೆ ಅಷ್ಟೇ. ಆಗ ಇದೆರಡನ್ನ ಕೂಡಿಸಿದಾಗ ನಮಗೆ ಈ ಕೋನ ಸಿಗ್ತದಲ್ವಾ, ಈ ಕೋನ ಸಿಗ್ತದಲ್ವಾ. ಆಗ ನಾನು ಈ ಕೋನವನ್ನು ಫುಲ್ಲಾಗಿ ಏನಂತ ಓದ್ಬೋದು? ಎ ಒ ಸಿ ಅಂತ ಓದ್ಬೋದು. ಆಗ ಅಲ್ಲಿ ಕೇಳಿರೋದು ಏನನ್ನ ಕೇಳಿದ್ದಾರೆ? ಎ ಡಿ ಸಿಯನ್ನು ಕಂಡು, ಇದನ್ನು ಕಂಡು. ಎಷ್ಟು ಈಸಿ ಇದೆಯಲ್ವ ಮಕ್ಕಳೇ, ಎ ಡಿ ಸಿ ಕೇಳಿದ್ದಾರೆ. ಏನು ನಿಮಗೆ ಗೊತ್ತಿದೆ? ಎ ಡಿ ಸಿ ಅಂತ ಹೇಳಿದ್ರೆ ಇಲ್ಲಿ ಡಬಲ್ ಅಂತ ಹೇಳಿದ್ದೀನಿ. ಆಗ ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಇದ್ರೆ ಇಲ್ಲಿ ಎಷ್ಟಾಗುತ್ತೆ? ತರ್ಟಿ ಡಿಗ್ರಿ. ಇಲ್ಲಿ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಡಿಗ್ರಿ ಇದ್ರೆ ಇಲ್ಲಿ ಎಷ್ಟಾಗುತ್ತೆ? ಸಿಕ್ಸ್ಟಿ ಡಿಗ್ರಿ ಆಗುತ್ತೆ ಅಲ್ವಾ. ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಆಗುತ್ತೆ, ಕರ್ಮ ಕರೆಕ್ಟ್ ಆಫ್ ಆಗುತ್ತೆ. ಇಲ್ಲಿ ಸಿಕ್ಸ್ಟಿ ಇದ್ರೆ ಇಲ್ಲಿ ಒನ್ ಟ್ವೆಂಟಿ ಆಗುತ್ತೆ, ಇಲ್ಲಿ ಫಾರ್ಟಿ ಫೈವ್ ಇದ್ರೆ ಇಲ್ಲಿ ನೈಂಟಿ ಆಗುತ್ತೆ. ಅಷ್ಟು ಈಸಿ ಇದೆ. ಈ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಬೇಕು. ನಾನಿದ್ರು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ ಒಂದು ವಿಡಿಯೋನ, ನೋಡ್ಕೊಳ್ಳಿ ಮಕ್ಕಳೇ. ಥಿಯರಮ್ಸ್ದೆಲ್ಲ ಅಲ್ಲಿಗೆ ಶಾರ್ಟ್ಸ್ ಇದ್ರ ಈ ಪಾಠದ ಈ ಎಕ್ಸಸೈಸ್ದ ಹಿಂದೆ ಅದಷ್ಟನ್ನ ಕಲ್ತಿರ್ಬೇಕು ನೀವು. ಈ ಪಾಠದ ಹಿಂದೆ ಕೆಲವೊಂದು ಕಾನ್ಸೆಪ್ಟ್ ಇದೆ, ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಂದರೆ ಚಕ್ರೀಯ ಚತುರ್ಭುಜ, ಮತ್ತೆ ಇದು ಕೋನಗಳು, ಕೋನಗಳು ಇಲ್ಲಿ ಉಂಟಾಗುವಂತಹ ಕೋನವು ಕೇಂದ್ರದಲ್ಲಿ ಉಂಟಾಗುವ ಕೋನವನ್ನು ಕೋನದ ಅರ್ಧದಷ್ಟಿರ್ತದೆ. ಅಥವಾ ಇದು ಈಗ ಲೆಕ್ಕಕ್ಕೆ ಮಾಡೋಣ, ಹೇಗೆ ಬರೆಯೋದು ನೋಡೋಣ. ಈಗ ನಿಮ್ಗೆ ಗೊತ್ತಾಗಿದೆ ಹೇಗೆ ಏನು ಅಂತ, ಉತ್ತರ ಏನು ಅಂತ ಗೊತ್ತಾಗಿದೆ. ಈಗ ಉತ್ತರ ಹೇಗೆ ಬರೆಯೋದು ಅಂತ, A O C equal to first ಕೋನ ಎ ಒ ಸಿನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿತೀರಾ? ಎರಡು ಕೋನ ಕೂಡಿಸಿದ್ರೆ ಆಯಿತು. ಅದಕ್ಕೆ ಹೇ ಬರಿಬೇಕಲ್ಲ, ಒಂದು ಮೆಥಡ್ ಬೇಕಲ್ಲ. ಎ ಒ ಬಿ ಈ ಕೋನ ಎ ಒ ಬಿ ಮತ್ತೆ ಯಾವುದನ್ನು ಕೂಡಿಸ್ತೀರಾ? ಇದನ್ನೇ ಕೂಡಿಸೋದು, ಬಿ ಒ ಸಿ ಅನ್ನು ಕೂಡಿಸೋದು. ಬಿ ಒ ಸಿ ಆ್ಯಡ್ ಮಾಡಿದಾಗ ನಮ್ಗೆ ಎಷ್ಟು ಬರ್ತದೆ? ಅರವತ್ತು ಪ್ಲಸ್ ಮೂವತ್ತು ಎಷ್ಟು ಬಂತು? ತೊಂಬತ್ತು ಡಿಗ್ರಿ ಬಂತು ಅಲ್ವಾ. ಕೋನ ಎ ಒ ಸಿ ಸಿಕ್ತು ಅಲ್ವಾ. ಎ ಇದು ಎ, ಇದು ಓ, ಇದು ಸಿ, ಮಧ್ಯದ ಲೈನ್ನ ತೆಗೆದಾಕ್ಬಿಟ್ಟಿದ್ದೀನಿ ಅಷ್ಟೇ. ಎ ಒ ಸಿ ಸಿಕ್ಕಿದ್ಮೇಲೆ ಎ ಡಿ ಸಿ ಏನು ಕಂಡುಹಿಡಿಯೋದು ಮಹಾ ಅಲ್ವಾ? ಹಾಂ, ನಿಮಗೆ ಗೊತ್ತಾಯ್ತು ಈಗ ಏನು ಏನ ಹೆಂಗೆ ಕಂಡುಹಿಡಿಯೋದು ಅಂತ ಗೊತ್ತಾಯ್ತು. ಈಗ ನೀವೇನು ಬರೀತೀರಾ? ಎ ಒ ಸಿ ಅಂತ ಹೇಳಿದ್ರೆ ಎರಡು ಸಲ ಯಾವುದು? A D C, two times A D C. ಈಗ ಎ ಒ ಸಿ ನಿಮ್ಗೆ ಗೊತ್ತಿದೆ ಎಷ್ಟು? ಒಂಬ ತೊಂಬತ್ತು equal to two times A D C. ಆಗ ಎ ಡಿ ಸಿ ಕೋನ A D C equal to ತೊಂಬತ್ತು ಬೈ ಎರಡು. ಡಿವೈಡ್ ಮಾಡಿ, ಡಿವೈಡ್ ಮಾಡ್ಲಿಕ್ಕೆ ಗೊತ್ತಲ್ವಾ? ಡಿವೈಡೆಡ್ ಎರಡು, ಎರಡು ನಾಲ್ಕಲಿ ಎಂಟು, ಒಂಬತ್ತರಿಂದ ಎಂಟು ಹೋದರೆ ಒಂದು, ಸೊನ್ನೆನ ಇಳಿಸಿ ಹತ್ತಾಗುತ್ತೆ, ಎರಡು ಐದ್ಲಿ ಹತ್ತು. ಮಕ್ಕಳು ಬಾಯಿ ಲೆಕ್ಕ ಮಾಡೋರು ಬೇಗ ಮಾಡಿರ್ತಾರೆ. ಅಷ್ಟು ಇಷ್ಟೇ ಈಸಿ ಇದೆ. ಎ ಡಿ ಸಿ ಅಂತೇಳಿದ್ರೆ ನಲವತ್ತೈದು, ಅರ್ಧ ತೆಗಿಬೇಕು ಅಂತಿರೋದು ನಲವತ್ತೈದು ಡಿಗ್ರಿ. ಈಸಿ ಇದೆಯಲ್ಲ ಮಕ್ಕಳ ಲೆಕ್ಕ. ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ ಮಕ್ಕಳೇ. ಎರಡನೇ ಪ್ರಶ್ನೆ, ಇಂಗ್ಲೀಷ್ ಮೀಡಿಯಮ್ ಅವರು ನಿಮ್ಮ ಟೆಕ್ಸ್ಟ್ ಬುಕ್ ತೆಗೆದು ನೋಡ್ಕೊಳ್ಬೇಕು ಆಯಿತಾ. ಒಂದು ವೃತ್ತದ ಜ್ಯಾವು ಅದರ ತ್ರಿಜ್ಯಕ್ಕೆ ಸಮವಾಗಿರುತ್ತೆ. ಜ್ಯಾ ಅಂತೇಳಿದ್ರೆ ಕಾರ್ಡ್ ಏನಾಗಿರ್ತದೆ? ಒಂದು ವೃತ್ತ, ವೃತ್ತ ತಗೊಳ್ಳೋಣ, ವೃತ್ತ ಬಿಡಿಸ್ಕೊಳ್ಳಿ. ಅದರ ಜ್ಯಾ, ಜ್ಯಾ ಅಂತ ಹೇಳಿದ್ರೆ ಕಾರ್ಡ್. ಇದು ಯಾವುದಕ್ಕೆ ಸಮ ಆಗಿದೆ ಅಂತೆ? ತ್ರಿಜ್ಯಕ್ಕೆ ಸಮ ಆಗಿದೆ, ರೇಡಿಯಸ್ಗೆ ಸಮ ಆಗಿದೆ. ಆಗ ಇಲ್ಲಿ ಸೆಂಟರ್ ಅಂತ ತಗೊಂಡ್ರೆ ಈ ರೇಡಿಯಸ್ಗೆ ಸಮ. ಇಲ್ಲೂ ಒಂದು ರೇಡಿಯಸ್ ಹೇಳ್ತೀನಿ, ಇದಕ್ಕೂ ಸಮ. ಇದು ಇದು ಫಸ್ಟ್ ಕೊಟ್ಟಿರೋದು ಈ ಜ್ಯಾ, ಜ್ಯಾ ಅಂತ ಹೇಳಿದ್ರೆ ಒಂದು ಹೆಸರು ಕೊಟ್ಕೊಳ್ಳೋಣ. ಏನಂತ ಕೊಡೋಣ? ಎ ಬಿ, ಇದನ್ನು ಓ ಅಂತ ತಗೊಳ್ಳೋಣ. ಫಸ್ಟ್ ಅವ್ರು ಕೊಟ್ಟಿದ್ದಾರೆ ಜ್ಯಾವು ಯಾವುದಕ್ಕೆ ಸಮ ಅಂತೆ? ತ್ರಿಜ್ಯಕ್ಕೆ ಸಮ ಅಂತೆ ಅಲ್ವಾ? ಕಾರ್ಡ್ ರೇಡಿಯಸ್ಗೆ ಈಕ್ವಲ್ ಅಂತ ಕೊಟ್ಟಿದ್ದಾರೆ. ಇದು ಇಂಪಾರ್ಟೆಂಟ್ ಪಾಯಿಂಟ್ ನಮಗೆ. ಈಗ ಇದೇನಾಯ್ತು ಮಕ್ಕಳೇ, ಇದೊಂದು ತ್ರಿಭುಜ ಆಯಿತು. ತ್ರಿಭುಜದಲ್ಲಿ ಎಲ್ಲ ಬಾಹುಗಳು ಸಮ ಅಂತ ಆದಾಗ ಇದು ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್, ಸಮಬಾಹು ತ್ರಿಭುಜ. ಆಗ ಕೋನಗಳೇನಾಗುತ್ತೆ, ಎಷ್ಟೆಷ್ಟು ಡಿಗ್ರಿ ಆಗುತ್ತೆ? ಅರವತ್ತು, ಅರವತ್ತು, ಅರವತ್ತಾಗುತ್ತೆ, ಹೌದಲ್ವಾ? ಇದು ನೀವು ಸಣ್ಣ ಕ್ಲಾಸಲ್ಲೇ ಕಲ್ತಿರುವಂಥದ್ದು. ಎಲ್ಲ ಸೈಡ್ ಈಕ್ವಲ್ ಅಂತ ಹೇಳಿದಾಗ ಒಂದೊಂದು ಸೈಡ್ಗೆ ಒಂದೊಂದು ಆ್ಯಂಗಲ್, ಒಂದೊಂದು ಕೋನ ಎಷ್ಟೆಷ್ಟು ಬರ್ತದೆ? ಅರವತ್ತು ಡಿಗ್ರಿ ಬರ್ತದೆ. ಇದಾಗ ಎಷ್ಟು ಬಂತು? ಅರವತ್ತು ಡಿಗ್ರಿ ಬಂತು. ನೆಕ್ಸ್ಟ್ ಏನು ಪ್ರಶ್ನೆಯಲ್ಲಿ ಕೇಳಿದ್ದಾರೆ? ಈ ಜ್ಯಾದಿಂದಾಗಿ, ಈ ಜ್ಯಾ ಅಂದರೆ ಈ ಕಾರ್ಡಿಂದಾಗಿ ವೃತ್ತದ ಲಘುಕಂಸದ ಮೇಲೆ ಒಂದು ಬಿಂದುವಿನಲ್ಲಿ ಮೈನರ್ ಆರ್ಕ್, ಮೈನರ್ ಆರ್ಕ್ ಅಂದರೆ ಇದು, ಇದರಿಂದ ಉಂಟಾದ ಕೋನ, ಮತ್ತೆ ಮೇಜರ್ ಆರ್ಕ್ ಅಂತ ಹೇಳಿದ್ರೆ ಅಧಿಕ ಕಂಸ, ಇದು ಇಷ್ಟು ದೊಡ್ಡದು, ಎ ಇಂದ ಬಿ ಗಂಟೆ, ಇಲ್ಲಿಂದ ಇಲ್ಲಿ ಗಂಟೆ ಇರೋದನ್ನ ಅಧಿಕ ಕಂಸ ಮೇಜರ್ ಆರ್ಕ್ ಅಂತ ಹೇಳ್ತೀವಿ. ಇಲ್ಲಿಂದ ಇಲ್ಲಿ ಗಂಟೆ ಎ ಇಂದ ಬಿ ಚಿಕ್ಕದಿದೆಯಲ್ವಾ, ಇದನ್ನ ಮೈನರ್ ಆರ್ಕ್ ಅಥವಾ ಲಘು ಕಂಸ ಅಂತ ಹೇಳ್ತೀವಿ. ಇದರಿಂದ ಉಂಟಾದ ಕೋನವನ್ನ ಕಂಡುಹಿಡೀರಿ ಅಂತ. ಈಗ ಇಲ್ಲಿ ಕೋನ ಆಗ ನಾವೇನ್ ಮಾಡ್ಬೇಕು, ಒಂದು ಸಣ್ಣದಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು, ಇಲ್ಲಿ ಸೇರಿಸ್ಕೋಬೇಕು, ಸೇರಿಸ್ಕೋಬೇಕು ಇದು ಅರ್ಥ ಆಯ್ತಲ್ವಾ? ಇಲ್ಲಿನೂ ಅಷ್ಟೇ, ಇಲ್ಲೊಂದು ಸೇರಿಸ್ಕೋಬೇಕು. ಈಗ ಅರ್ಥ ಮಾಡ್ಕೊಳ್ಳಿ ಮಕ್ಕಳು, ಚಿಕ್ಕ ಜಾಗ, ಈ ಚಿಕ್ಕ ಜಾಗಕ್ಕೆ ಲಘು ಕಂಸ ಅಥವಾ ಮೈನರ್ ಸಿಗ್ಮೆಂಟ್, ಮೈನರ್ ಆರ್ಕ್ ಅಂತ ಹೇಳ್ತೀವಿ. ಇದು ಮೇಜರ್ ಆರ್ಕ್ ಅಥವಾ ಅಧಿಕ ಕಂಸ ಅಂತ. ಇಲ್ಲೊಂದು ಇದನ್ನು ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದು, ಅರ್ಥ ಆಯ್ತಲ್ಲ? ನಮಗೆ ಆನ್ಸರ್ ಮಾಡ್ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಕೆಲವೊಂದನ್ನು ನಾವು ಕಂಡಿಡ್ ಮಾಡ್ಕೋಬೇಕು, ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಈಗ ಕೊಟ್ಟಿರೋದು, ಈಗ ಫಸ್ಟ್ ನಾವು ಸಿಕ್ಸ್ಟಿ ಡಿಗ್ರಿ ಎಲ್ಲ ಕೋನ ಅಂತ ಗೊತ್ತಾಯ್ತು. ಈಗ ಆ್ಯಂಗಲ್ ಸಿ, ಇದನ್ನು ಹೆಸರು ಕೊಟ್ಕೊಳ್ಳೋಣ, ಎ ಬಿ, ಇದಕ್ಕೆ ಸಿ ಕೊಡೋಣ, ಇದಕ್ಕೆ ಡಿ ಕೊಡೋಣ. ಇದನ್ನು ನೋಡಿದ ತಕ್ಷಣ ನಿಮಗೆ ಇದೊಂದು ಚಕ್ರೀಯ ಚತುರ್ಭುಜನ ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಂತ ಗೊತ್ತಾಗುತ್ತೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಬಾಹುಗಳು ವೃತ್ತದ ಇದ್ರ ಮೇಲೇನೆ ಇದೆ ಅಲ್ವಾ, ವೃತ್ತದ ಮೇಲೇನೆ, ಪರಿಧಿಯ ಮೇಲೇನೆ ಇರೋದ್ರಿಂದ, ಸರ್ಕಂಫರೆನ್ಸ್ ಮೇಲೇನೆ ಇರೋದ್ರಿಂದ ಇದನ್ನೊಂದು ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಥವಾ ಚಕ್ರೀಯ ಅಥವಾ ಕಂಸ ಅಂತ ಹೇಳ್ತೀವಿ. ಏನೆಲ್ಲ ಕೊಟ್ಟಿದ್ದಾರೆ ಅದನ್ನ ಬರ್ಕೊಳ್ಳಿ ಮಕ್ಕಳೇ. ಕೊಟ್ಟಿರುವಂಥದ್ದು ವೃತ್ತದ ಒಂದು ಮಾತ್ರ ಕೊಟ್ಟಿದ್ರೆ ನಾವು ಕಂಡಿಡ್ದಿರೋದು ಇದನ್ನ ಅರವತ್ತು ಅಂತ ಕಂಡಿಡಿಯೋದು ಕಂಡಿಡ್ದಿರೋದು. ಆಗ ಅರವತ್ತಾಗೋತ್ತಿಗೆ ಇದೆಷ್ಟಾಗುತ್ತೆ ಮಕ್ಕಳೇ, ಇದು ಸಿ ಮೂವತ್ತಾಗುತ್ತೆ ಅಲ್ವಾ. ಕೋನ ಓ ಎಷ್ಟಾಯಿತು, ಅರವತ್ತಾಯಿತು. ಆಗ ಕೋನ ಸಿ ಬಂದು ಮೂವತ್ತಾಯಿತು. ಹೇಗೆ ಬಂತು ಅಂತ ಗೊತ್ತಲ್ವಾ, ಇದ್ರದ್ದು ಅರ್ಧ ಇರ್ತದೆ ಅಂತ. ಬಟ್ ಕೋನ ಓ ಅರವತ್ತಾದ ತಕ್ಷಣ ಇದು ಅರವ ಮೂವತ್ತಾಗುತ್ತಾ? ಖಂಡಿತ ಆಗಲ್ಲ. ಯಾಕೆ ಮೂವತ್ತಾಗಲ್ಲ? ಯಾಕೆಂದ್ರೆ ಈ ಕಂಸ, ಈ ಕಂಸದಿಂದ ಒಂದು ಕಂಸದಿಂದ ಆಗುವಂಥ ಕೋನ ಇದು ಮತ್ತೆ ಇದು. ಅರ್ಥ ಆಯ್ತಾ ಮಕ್ಕಳೇ? ಈಗ ಈ ಕಂಸ, ಇದು ಕಂಸ ಅಲ್ವಾ, ಎ ಬಿ ಅಂತ ಹೇಳೋದು ಕಂಸ. ಅಲ್ಲಿ ಕೊಟ್ಟಿರೋದು ನಮಗೆ ಇದರಿಂದ ಉಂಟ ಕೇಂದ್ರದಲ್ಲಿ ಉಂಟಾದ ಕೋನ ಮತ್ತೆ ಪರಿಧಿಯ ಮೇಲೆ ಉಂಟಾದ ಕೋನ ಮಾತ್ರ. ಇದು ನೂರಿದ್ರೆ ಇದೆಷ್ಟಾಗುತ್ತೆ? ಐವತ್ತಿರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ಸಣ್ಣ ಆರ್ಕಿಂದ ಆದಂತಹ ಆಂಗಲ್ ನೋಡ್ಕೊಳ್ಳಿ. ಆಗ ಇದು ಸೆಂಟ್ರಲ್ ಆದ ಆಂಗಲ್ ಹಂಡ್ರೆಡ್ ಇದ್ರೆ ಇಲ್ಲಿ ಫಿಫ್ಟಿ ಇರುತ್ತೆ. ಬಟ್ ಅವ್ರು ಇದನ್ನ ಹೇಳಲಿಲ್ಲ, ಇದು ತಪ್ಪು. ಅರ್ಥ ಆಯ್ತಲ್ವ? ಇದು ಅಲ್ಲ, ಇದು ಮತ್ತೆ ತರ್ಟಿ ಅಲ್ಲ. ಅರ್ಥ ಆಯ್ತಲ್ವ? ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತೇಳಿದ್ರೆ ಇಲ್ಲಿಂದ ಈ ಆರ್ಕಿನಿಂದ ಉಂಟಾದಂತಹ ಆಂಗಲ್ ಅದನ್ನು ಯೋಚನೆ ಇಟ್ಕೊಂಡಿರ್ಬೇಕು. An angle subtended by an arc. ಯಾವ arc? A D B arc. Okay, ಅಲ್ಲಿ ಕೊಟ್ಟಿರೋದು angle subtended by an arc at the center is double the angle subtended by an arc at the circumference ಅಂತ ಕೊಟ್ಟಿದ್ದಾರೆ. ಈಗ ಕೋನವು ಕೇಂದ್ರದಲ್ಲಿ ಉಂಟಾದಂತಹ ಕೋನವು ಯಾವುದರಿಂದ? ಕಂಸದಿಂದ, ಒಂದೇ ಕಂಸ. ಈಗ ಎ ಡಿ ಬಿ ಅಂತ ಕಂಸ, ಈ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನವು ಪರಿಧಿಯ ಕೋನಕ್ಕಿಂತ ದ್ವಿಗುಣವಾಗಿರುತ್ತೆ, ಡಬಲ್ ಇರ್ತದೆ ಅಂತ. ಅರ್ಥ ಆಯ್ತಲ್ವಾ? ಇದು ಮೂವತ್ತು ಅಂತ ಹೇಳಿದ್ರೆ ಇದು ಮೂವತ್ತಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕಂಸದಿಂದ, ಈ ಆರ್ಕಿನಿಂದ ಉಂಟಾಗ, ಒಂದು ಆರ್ಕಿನಿಂದ ಉಂಟಾಗುವ ಈ ಆರ್ಕಿನಿಂದ ಉಂಟಾದ ಕೋನ ಕೇಂದ್ರದಲ್ಲಿ ಮತ್ತು ಇದೇ ಆರ್ಕಿನಿಂದ ಉಂಟಾದ ಕೋನ ಪರಿಧಿ ಮೇಲಿರೋದನ್ನ ಮಾತ್ರ ತಗೊಳ್ಳೋದು. ಅರ್ಥ ಆಯ್ತಲ್ವಾ? ಈಗ ನಾವು ಇದನ್ನ ನಾನು ಹೇ ಇದನ್ನ ಚಿತ್ರ ನೋಡಿದ ತಕ್ಷಣ ಎ ಬಿ ಸಿ ಡಿ ಮಕ್ಕಳೇ, A D B C A D B C ಏನಿದು? ಚಕ್ರೀಯ ಚತುರ್ಭುಜ, ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಂತ ಹೇಳ್ತೀವಿ. ಚಕ್ರೀಯ ಚತುರ್ಭುಜ. ಯಾಕೆ ಚಕ್ರೀಯ ಚತುರ್ಭುಜ, ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಂತ ಹೇಳ್ತೀವಿ?
ಇಯರ್ಫೋನ್ ಎಲ್ಲಿ ಅದು?
ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಥವಾ ಚಕ್ರೀಯ ಚತುರ್ಭುಜ. ಚಕ್ರೀಯ ಚತುರ್ಭುಜ ಅಂತ ಹೇಳಿದ್ರೆ ಗೊತ್ತಲ್ಲ, ವೃತ್ತದ ಎಲ್ಲ ಎಲ್ಲ ನಾಲ್ಕು ಏನು ವರ್ಟೆಕ್ಸ್ ವರ್ಟೆಕ್ಸ್ ಅಂತ ಹೇಳಿದ್ರೆ ಶೃಂಗಗಳು ಸಹ ಯಾವುದ್ರ ಮೇಲಿದೆ? ವೃತ್ತದ ಮೇಲೇನೆ ಇರೋದ್ರಿಂದ ಅದನ್ನು ಚಕ್ರೀಯ ಚತುರ್ಭುಜ. ಅದರ ಕಂಡೀಷನ್ ಏನು? ಅಭಿಮುಖ ಕೋನಗಳನ್ನು ಕೂಡಿಸಿದಾಗ ನೂರ ಎಂಬತ್ತು ಡಿಗ್ರಿ ಇರಬೇಕು. ಈಗ ಕೋನ ಸಿ ಪ್ಲಸ್ ಕೋನ ಡಿ ಅನ್ನ ಮಾಡಿದಾಗ ಎಷ್ಟು ಬರ್ಬೇಕು ನಮಗೆ? ನೂರ ಎಂಬತ್ತು ಬರ್ತದೆ. ಚಕ್ರೀಯ ಚತುರ್ಭುಜ ಅಂತ ಹೇಳಿದ್ರೆ, ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್ ಅಂತ ಹೇಳಿದ್ರೆ ಅದರದ್ದು ಮುಖ್ಯ ಗುಣ, ಪ್ರಾಪರ್ಟಿನೇ ಅದು. ಇದೆರಡನ್ನ ಕೂಡಿಸಿದಾಗ ಎಷ್ಟು ಬರಬೇಕು? ನೂರ ಎಂಬತ್ತು ಡಿಗ್ರಿ ಬರಬೇಕು. ಆಗ ನಮಗೆ ಸಿ ಗೊತ್ತಿದೆ, ಎಷ್ಟು ಗೊತ್ತಿದೆ? ಮೂವತ್ತು ಡಿಗ್ರಿ ಅಂತ ಗೊತ್ತಿದೆ. ಕೋನ ಡಿ ಈಕ್ವಲ್ ಟು ನೂರ ಎಂಬತ್ತು. ಆಗ ಕೋನ ಡಿ ಈಕ್ವಲ್ ಟು ನೂರ ಎಂಬತ್ತು ಮೈನಸ್ ಮೂವತ್ತು. ನೂರ ಎಂಬತ್ತರಿಂದ ಮೂವತ್ತು ಹೋದ್ರೆ ಎಷ್ಟಾಗುತ್ತೆ? ಕೋನ ಡಿ ಕಂಡುಹಿಡಿದಾಯ್ತು. ಈಗ ಇದು ನಮಗೆ ಎಷ್ಟು ಬಂತು ಕಂಡುಹಿಡಿಯಕ್ಕೆ ಕೇಳಿದೆ ಎ ಡಿ ಬಿ ಅಲ್ವಾ? So A D B equal to ಕೋನ A D B equal to ನೂರ ಐವತ್ತು ಡಿಗ್ರಿ. ಈಸಿ ಇದೆಯಲ್ವಾ? Okay, next problem.
ಚಿತ್ರ ಒಂಬತ್ತು ಪಾಯಿಂಟ್ ಎರಡು ನಾಲ್ಕರಲ್ಲಿ P Q R P Q R ಅನ್ನು ಕೊಟ್ಟಿದ್ದಾರೆ. ಪಿ ಕ್ಯೂ ಆರ್ ಎಷ್ಟು ಕೊಟ್ಟಿದ್ದಾರೆ? ಇದು ನೂರು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಪಿ ಕ್ಯೂ ಆರ್ ಮತ್ತು ಓ ಕೇಂದ್ರವಿರುವ ವೃತ್ತದ ಮೇಲಿನ ಬಿಂದುಗಳು, ಇದು ಪಿ ಕ್ಯೂ ಮತ್ತು ಆರ್, ಇದೊಂದು ಓ, ಇದು ವೃತ್ತದ ಮೇಲಿನ ಬಿಂದುಗಳು ಅಂತ. ಇಲ್ಲಿ ಕ್ಯೂ ಎಲ್ಲಿದೆ? ಸಾರಿ, ಓ ಪಿ ಆರ್ ಈ ಕೋನ ಎಷ್ಟು ಅಂತ ಕೇಳಿದ್ದಾರೆ. ಈಗ ಇದನ್ನು ನೋಡಿದಾಗ ಈ ಓ ಪಿ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನನ್ಗೆ ಯಾವ್ದಾದ್ರು ಒಂದು ಆಂಗಲ್ ಗೊತ್ತಿದ್ರೆ ನೋಡಿ, ಇದು ತ್ರಿಜ್ಯ ರೇಡಿಯಸ್, ಇದು ರೇಡಿಯಸ್ ಅಲ್ವಾ? ಈಗ ಇದೆರಡು ನಮ್ಗೆ ಏನಂತ ಗೊತ್ತು? ರೇಡಿಯಸ್, ಸರ್ಕಲ್ದು ರೇಡಿಯಸ್ ಎಲ್ಲ ಈಕ್ವಲ್ ಅಂತ ಗೊತ್ತು. ಆಗ ನನಗೆ ಈಗ ಇದೊಂದು ತ್ರಿಭುಜ ಕೊಟ್ಟಾಗ ಈ ಎರಡು ಬಾಹುಗಳು ಸಮ ಅಂತ ಕೊಟ್ಟಾಗ ಇದಕ್ಕೆ ಅಭಿಮುಖವಾಗಿರುವಂತಹ ಕೋನಗಳು ಸಹ ಸಮ ಅಲ್ವಾ? The angle opposite to equal sides are equal ಅಲ್ವಾ? ಅಭಿಮುಖ ಬಹು ಬಾಹುಗಳು ಸಮವಿದ್ದಾಗ ಅದಕ್ಕೆ ಅಭಿಮುಖವಾಗಿರುವಂತಹ ಕೋನಗಳು ಸಹ ಸಮ. ಇದೆರಡು ಬಾಹು ಸಮ ಇದೆ ಅಂತ ಹೇಳಿದ್ರೆ, ಯಾವುದೇ ತ್ರಿಭುಜ ತಗೊಳ್ಳಿ, ಎರಡು ಬಾಹು ಸಮ ಇದೆ, ಎರಡು ಸೈಡ್ ಸಮ ಇದೆ ಅಂತ ಹೇಳಿದ್ರೆ ಇದಕ್ಕೆ ಅಪೋಸಿಟ್ ಆಗಿರುವಂತಹ ಈ ಕೋನ ಈ ಕೋನ ಆಂಗಲ್ಸ್ ಏನಾಗಿರ್ತದೆ? ಸಮ ಅಂತ ಗೊತ್ತು. ಅದೇ ತರ ಇದನ್ನು ಉಲ್ಟಾ ಇದೆ ಅಷ್ಟೇ. ಆಗ ನಮ್ಗೆ ಇದೆರಡು ತ್ರಿಭುಜ ಇದರಲ್ಲಿ ತ್ರಿಭುಜದಲ್ಲಿ ಇದೆರಡು ತ್ರಿಜ್ಯ ರೇಡಿಯಸ್ ಅಂತ ಗೊತ್ತು, ಇದೆರಡು ಈಕ್ವಲ್ ಅಂತ ಗೊತ್ತು. ಆಗ ನನಗೆ ಇದೊಂದು ಕೋನ ಗೊತ್ತಾದ್ರೆ ನಾನು ಏನ್ ಮಾಡ್ಬೋದು? ಈ ಎರಡು ಕೋನವನ್ನ ಕಂಡುಹಿಡಿಬೋದು. ಯಾಕಂದ್ರೆ ಅದೆರಡು ಈಕ್ವಲ್ ಅಂತ ನಂಗೆ ಗೊತ್ತು. ಯಾಕೆ ಅದು ಐಸೋಸೆಲಸ್ ಟ್ರಯಾಂಗಲ್, ಐಸೋಸೆಲಸ್ ಅಂದ್ರೆ ಸಮದ್ವಿಬಾಹು ತ್ರಿಭುಜ. ಈಗ ಅದಕ್ಕೋಸ್ಕರ ಒಂದು ಸಣ್ಣ ಒಂದು ರಚನೆಯನ್ನ ಮಾಡ್ಕೊಳ್ಳೋಣ. ಇಲ್ಲಿ ಸೇರಿಸಿ ಇದನ್ನ ಇದನ್ನ ಎಸ್ ಅಂತ ತಗೊಳ್ಳಿ, ಪಿ ಎಸ್ ಆರ್ ಅಂತ. ಇದನ್ನು ನೋಡಿದ ತಕ್ಷಣ ನೋಡಿ ಮಕ್ಕಳೇ, ಪಿ ಕ್ಯೂ ಆರ್ ಎಸ್ ವೃತ್ತದ ಮೇಲೇನೆ ಇದೆ. ನಾಲ್ಕು ಶೃಂಗಗಳು ಸಹ, ನಾಲ್ಕು ವರ್ಟಿಸಸ್ ಸಹ ಯಾವುದ್ರ ಮೇಲಿದೆ? ಸರ್ಕಲ್ ಮೇಲೇನೆ ಇದೆ. ಆಗ ಏನಾಯ್ತು? ಪಿ ಕ್ಯೂ ಆರ್ ಎಸ್ ಒಂದು ಸೈಕ್ಲಿಕ್ ಕ್ವಾಡ್ರಿಲ್ಯಾಟ್ರಲ್, ಚಕ್ರೀಯ ಚತುರ್ಭುಜ ಆಯಿತು. ಪಿ ಕ್ಯೂ ಆರ್ ಎಸ್ ಚಕ್ರೀಯ ಚತುರ್ಭುಜ, ಚಕ್ರೀಯ ಚತುರ್ಭುಜ. ಓಕೆ, ಚತುರ್ಭುಜ, ಚಕ್ರೀಯ ಚತುರ್ಭುಜ ಅಂತ ಹೇಳಿದ್ರೆ ಗೊತ್ತಲ್ವಾ? ಅದ್ರದ್ದು ಲಕ್ಷಣ ಏನು, ಅದ್ರದ್ದು ಪ್ರಾಪರ್ಟಿ ಏನು? ಇದೆರಡನ್ನ ಆಪೋಸಿಟ್ ಆಂಗಲ್ಸ್ ಕ್ಯೂ ಮತ್ತೆ ಎಸ್ ಅನ್ನ ಸೇರಿಸಿದಾಗ ನೂರ ಎಂಬತ್ತು ಡಿಗ್ರಿ ಬರ್ತದೆ. ಆಗ Q plus S is equal to ನೂರ ಎಂಬತ್ತು ಡಿಗ್ರಿ. ಆಗ ಕ್ಯೂ ಗೊತ್ತಿದೆ, ಕೊಟ್ಟಿದ್ದಾರೆ ನೂರು, ಪ್ಲಸ್ ಎಸ್ ಈಕ್ವಲ್ ಟು ನೂರ ಎಂಬತ್ತು, ಕೋನ ಎಸ್ is equal to ನೂರ ಎಂಬತ್ತು ಮೈನಸ್ ನೂರು ಎಷ್ಟು ಬರ್ತದೆ? ಎಂಬತ್ತು ಡಿಗ್ರಿ ಬಂತು. ಕೋನ ಎಸ್ ಬಂತು, ಆಂಗಲ್ ಎಸ್ ನಮಗೆ ಎಷ್ಟು ಬಂತು? ಎಂಬತ್ತು ಬಂತು. ಈಗ ನೋಡಿ, ನಮ್ಮ ಸರ್ಕಲ್ ಹೀಗಿದೆ. ಇಲ್ಲಿ ಸೆಂಟ್ರಲ್ಲಿ ಇದು ಓ, ಸೆಂಟರ್ ಓ ಅಲ್ವಾ, ಪಿ ಓ ಆರ್. ಈ ಕಂಸದಿಂದ ಉಂಟಾದ ಕೇಂದ್ರದಲ್ಲಿ ಉಂಟಾದ ಕೋನವು ಮತ್ತೆ ಬೇರೆ ಒಂದು ಬಿಂದುವಿನಲ್ಲಿ, ಪರಿಧಿಯ ಮೇಲೆ ಒಂದು ಬಿಂದುವಿನಲ್ಲಿ ಉಂಟಾದ ಕೋನಕ್ಕೆ ಸಂಬಂಧ ಇದೆ ಅಲ್ವಾ? ಈ ಆರ್ಕಿಂದ ಎರಡು ಆಂಗಲ್ ಆಗಿದೆ, ಸೆಂಟ್ರಲ್ ಒಂದು ಆಂಗಲ್ ಆಗಿದೆ, ಸರ್ಕಂಫರೆನ್ಸ್ ಅಲ್ಲಿ. ಈಗ ನಮಗೆ ಇದು ಎಂಬತ್ತು ಅಂತಾದ್ರೆ ಇದೆಷ್ಟು ಅಂತ ಗೊತ್ತಿದೆ, ಡಬಲ್ ಇರ್ತದೆ ಅಲ್ವಾ? ಆಗ ಇದನ್ನ ಹೆಸರೇನು? ಇದಕ್ಕೆ ಎಸ್ ಅಂತ ಹೆಸರು, ಇದಕ್ಕೆ ಓ ಅಂತ ಹೆಸರು. ಪಿ ಒ ಆರ್ ಕೋನ P O R equal to ಎರಡು ಸಲ ಕೋನ ಎಸ್, ಹೌದ್ ತಾನೆ? ಆಗ ಎರಡು ಇಂಟು ಎಂಬತ್ತು ಅಂದ್ರೆ ನಮ್ಗೆ ಎಷ್ಟು ಬರ್ತದೆ? ನೂರ ಅರವತ್ತು ಡಿಗ್ರಿ. ಆಗ ಇದು ಎಷ್ಟು ಬಂತು? ನೂರ ಅರವತ್ತು ಡಿಗ್ರಿ ಬಂತು. ಈಗ ನಾವು ಇದೆರಡು ಕೋನಗಳು ನಮಗೆ ಸಮ ಅಂತ ಗೊತ್ತಿದೆ, ಅದನ್ನು ನಾವು ಏನಂತ ತಗೊಳ್ಳೋಣ? ಎಕ್ಸ್ ಮತ್ತೆ ಎಕ್ಸ್ ಅಂತ ತಗೊಳ್ಳೋಣ ಮಕ್ಕಳೇ. ಆಗ ತ್ರಿಭುಜ, ಇದೆಲ್ಲ ಬರೆಯೋ ಅವಶ್ಯಕತೆ ಇಲ್ಲ, ಚಿತ್ರ ನಿಮ್ಗೆ ಅರ್ಥ ಆಗ್ಲಿ ಅಂತ ಬರ್ದಿದೆ ಆಯ್ತಾ? ತ್ರಿಭುಜ ಪಿ ಒ ಆರ್, ಈ ತ್ರಿಭುಜನ ತಗೊಳ್ಳೋಣ. ಪಿ ಒ ಆರ್ನಲ್ಲಿ ಕೋನ, ಇದನ್ನ ಎಕ್ಸ್ ಅಂತ ತಗೊಂಡಿದ್ದೀನಿ, ಇದನ್ನ ಎಕ್ಸ್ ಅಂತ ತಗೊಂಡಿದ್ದೀನಿ, ಇದು ಆಗ ಕೋನ ಪಿ ಪ್ಲಸ್ ಕೋನ ಓ ಪ್ಲಸ್ ಕೋನ ಆರ್ ಈಕ್ವಲ್ ಟು ಎಷ್ಟು ಡಿಗ್ರಿ? ನೂರ ಎಂಬತ್ತು ಡಿಗ್ರಿ. ನಾನು ಪಿ ಅನ್ನು ಎಷ್ಟು ಅಂತ ತಗೊಂಡಿದ್ದೀನಿ? ಎಕ್ಸ್ ಅಂತ ತಗೊಂಡಿದ್ದೀನಿ. ಓ ನೂರ ಅರವತ್ತು ಪ್ಲಸ್ ಆರು ಸಹ ಎಕ್ಸ್ ಈಕ್ವಲ್ ಟು ನೂರ ಎಂಬತ್ತು. ಎಕ್ಸ್ ಎಕ್ಸ್ ಸೇರಿಸಿದಾಗ ಎಷ್ಟಾಗುತ್ತೆ ಮಕ್ಕಳೇ? ಎರಡು ಎಕ್ಸ್ is equal to ನೂರ ಎಂಬತ್ತು ಮೈನಸ್ ನೂರ ಅರವತ್ತು, ಆಗ ಇಪ್ಪತ್ತು ಬರ್ತದೆ. ಎರಡು ಎಕ್ಸ್ is equal to ಇಪ್ಪತ್ತು, ಎಕ್ಸ್ is equal to ಇಪ್ಪತ್ತು ಬೈ ಎರಡು ಎಷ್ಟು ಬಂತು? ಹತ್ತು ಬಂತು. ಆಗ ಈ ಕೋನ ಎಷ್ಟಾಯ್ತು? ಒ ಪಿ ಆರ್ ಕೇಳಿರೋದು O P R. O P R ಅಂತ ಹೇಳಿದ್ರೆ ಎಕ್ಸ್ ಅಂತ ತಗೊಂಡಿದ್ದೀನಿ. ಕೋನ O P R equal to ಹತ್ತು ಡಿಗ್ರಿ. ಇಷ್ಟೇ, ಅರ್ಥ ಆಯ್ತಾ? ಈಸಿ ಇದೆಯಲ್ವಾ?